ಆ, ನಮಸ್ಕಾರ ಫ್ರೆಂಡ್, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ ಫ್ರೆಂಡ್. ಫ್ರೆಂಡ್, ಒಂದು ಲಕ್ಷ ಮುಖ್ಯಮಂತ್ರಿ ಬಹುಮಹಡಿ ಕಟ್ಟಡ two B H K flat. Friend, two B H A ಮತ್ತು ಒನ್ ಬಿ ಎಚ್ ಎ ಬಗ್ಗೆನೂ ನಿಮಗೆ ಮಾಹಿತಿ ಕೊಡ್ತಾ ಇದ್ದೀವಿ. ಅತಿ ಹೆಚ್ಚು ಒನ್ ಬಿ ಎಚ್ ಇದೆ. Friend, two B H A flat ಬಗ್ಗೆ ನಿಮಗೆ ಈಗ ಮಾಹಿತಿ ಕೊಡ್ತಾ ಇದ್ದೀನಿ. ಫ್ರೆಂಡ್, ಇಲ್ಲಿ ಸಾಕಷ್ಟು ಜನ two B H A flat ಬಗ್ಗೆ ಕೇಳ್ತಾ ಇದ್ರು. ಸರ್, ನಾವು two B H A flat ಬಗ್ಗೆ ಜನವರಿ ತಿಂಗಳಲ್ಲಿ ಆ, ಹರಾಜು ಅಂತ ಹೇಳ್ತಿದ್ರೆ, ಇದ್ರ ಬಗ್ಗೆ ಒಂದು ಸ್ವಲ್ಪ ಮಾಹಿತಿ ಕೊಡಿ ಸರ್ ಅಂತ ಸಾಕಷ್ಟು ಕಮೆಂಟ್ಗಳು ಇಲ್ಲಿ ಬರ್ತಾಯಿದ್ರು. Two B H A flat ಬಗ್ಗೆ ಆ, ಇದ್ರ ಬಗ್ಗೆ ಒಂದು ಸ್ವಲ್ಪ ಮಾಹಿತಿ ಕೊಡಿ ಅಂತ. ಆ, ನೋಡಿ, two B H A flat Rajiv ಗಾಂಧಿ ವಸತಿ ನಿಗಮದಿಂದ ರಾಜ್ಯ ಸರ್ಕಾರದಿಂದ ಕಟ್ತಿರುವಂತಹ two B H A flat ಬೆಂಗಳೂರಿನಲ್ಲಿ. ಫ್ರೆಂಡ್, ಇಲ್ಲಿ ಸಾಕಷ್ಟು ಕಡೆ ಬೆಂಗಳೂರಿನಲ್ಲಿ ಇದ್ದಾವೆ. ಆ, ಏನು ಬೆಂಗಳೂರು ಯಲಹಂಕ ಆಗಿರ್ಬೋದು, ದಾಸರಳ್ಳಿ ಆಗಿರ್ಬೋದು, ಕೆ ಆರ್ ಪುರಂ ಆಗಿರ್ಬೋದು, ಆ, ಆನೇಕಲ್ ಗ್ರಾಮಾಂತರ, ಎಲೆಕ್ಟ್ರಾನಿಕ್ ಸಿಟಿ, ಆ, ಯಶವಂತಪುರ, ಈ ಕಡೆ ಎಲ್ಲ ಆ, ಸುತ್ತಮುತ್ತ two B H A flat ಕಟ್ತಾ ಇದ್ದಾರೆ ಫ್ರೆಂಡ್. ಆಲೆಟ್ ಆಲ್ಮೋಸ್ಟ್ ಬುಕ್ಕಿಂಗ್ ಆಗಿದೆ, ಕೆಲವು ಕಡೆ ಕಮ್ಮಿ ಖಾಲಿ ಇದ್ದಾವೆ. ಫ್ರೆಂಡ್, ಈ two B H A flat ಬಗ್ಗೆ ಸುಮಾರು ಜನ ಕೇಳ್ತಾರೆ, ಸರ್, ನಾವು two B H A flat ತಗೊಬೇಕು ಅಂತ ಇದ್ದೀವಿ, ಇದ್ರ ಬಗ್ಗೆ ಒಂದು ಸ್ವಲ್ಪ ಮಾಹಿತಿ ಅತಿ ಹೆಚ್ಚು ಕೊಡಿ ಸರ್ ಅಂತ. ಖಂಡಿತವಾಗಿ two B H A flat ಜನವರಿ ತಿಂಗಳಲ್ಲಿ ಹರಾಜು ಅಂತ ಆ, ತಿಳಿಸಿದರು. ಆದರೆ ಇನ್ನೂ ಸರ್ಕಾರ ಯಾವುದೇ ರೀತಿಯಾದಂಥ ಒಂದು ನಿಗದಿಪಡಿಸಿಲ್ಲ. ಈ ಹರಾಜದೊಂದು ಆ, ಹದಿನೈದು ಲಕ್ಷನ ಬೀಟು ಬೀಟು ಹರಾಜು ಎಷ್ಟು, ಹದಿನೈದು ಲಕ್ಷದಿಂದನೋ ಹದಿನೆಂಟು ಲಕ್ಷದಿಂದನೋ ಒಂದು ಹರಾಜು ಪ್ರಕ್ರಿಯೆ ಇನ್ನೂ ಸ್ಟಾರ್ಟ್ ಆಗಿಲ್ಲ. ಆ ಫ್ರೆಂಡ್, ಇದು ಒಂದು ಸರ್ಕಾರ ಒಂದು ನಿರ್ದಿಷ್ಟವಾದಂಥ ಡಿಸಿಷನ್ ತಗೊಂಡಿಲ್ಲ. ಯಾಕೆಂದರೆ ಈ ಜನವರಿ ತಿಂಗಳಲ್ಲಿ ನಾವು ತಿಳಿಸ್ತೀವಿ ಇದ್ರ ಬಗ್ಗೆ ಮಾಹಿತಿ, ಹರಾಜಿನ ಬಗ್ಗೆ ಪ್ರತಿಯೊಂದು ನಾವು ಡೀಟೇಲ್ಸ್ ಕೊಡ್ತೀವಿ ಅಂತ ತಿಳಿಸಿದ್ದು. ಈಗ ಸದ್ಯಕ್ಕೆ ನೀ ಏನು two B H A flat ಬಗ್ಗೆ ಜಾಸ್ತಿ ಅಷ್ಟು ಮಾಹಿತಿ ಕೊಡ್ತಾ ಇಲ್ಲ. ಯಾಕೆಂದರೆ ಈಗ ನಡೀತಿರುವಂತಹ ಸನ್ನಿವೇಶ ನಿಮ್ಗೆ ಗೊತ್ತೇ ಇರುತ್ತೆ. ಆ, ಹೊಸ ಏನು Kogilu ಯಲಹಂಕ ಕ್ಷೇತ್ರದ ಕೋ- Kogilu ಆ, ಆಶ್ರಯ ಏನು ನಿರಾಶ್ರಿತ ಇರ್ತಾರೋ ಅವರಿಗೆಲ್ಲ ಮನೆ ಹಂಚಿಕೆ ಬಗ್ಗೆ ಒಂದು ಸ್ವಲ್ಪ ಆದಷ್ಟು ಆ, ಚರ್ಚೆಗಳು ನಡೀತವೆ, ಪರ ವಿರೋಧಗಳು ಇಲ್ಲಿ ನಡೀತಾ ಇದೆ. ಅದ್ರ ಬಗ್ಗೆ ಇರೋದ್ರಿಂದ two B H A flat ಬಗ್ಗೆ ಇಲ್ಲಿ ಹೆಚ್ಚಿನ ಗಮನ ಹರಿಸ್ತಾ ಇಲ್ಲ. ಸದ್ಯಕ್ಕೆ ಇದು ಬಗೆಹರಿದ ನಂತರ ಇದು ಟು ಬಿ ಎಚ್ ಎ ಫ್ಲ್ಯಾಟ್ಗೆ ಇನ್ನೇನೋ ಹರಾಜು ಪ್ರಕ್ರಿಯೆ ಪ್ರಾರಂಭ ಮಾಡ್ಬೋದು. ಎಷ್ಟು, ಯಾವ ದಿನಾಂಕ, ಯಾವ ಜಾಗದಲ್ಲಿ ಆ, ಇದು ಹರಾಜು ಬೀಟ್ ಆಗುತ್ತೆ, ಯಾವ ಡೇಟ್ ಹರಾಜು ಬೀಟ್ ಆಗುತ್ತೆ ಅಂತ ಖಂಡಿತವಾಗಿ ಆ, ನಾನು ನಿಮಗೆ ಮಾಹಿತಿ ಕೊಡ್ತೀನಿ. ಆ, ನೋಡಿ, ಇದು ಸದ್ಯಕ್ಕೆ ಈ ಸರ್ಕಾರ ಇಲ್ಲಿ ಯಾವುದೇ ರೀತಿ two B H A flat ಒಂದು ನಿರ್ದಿಷ್ಟವಾದ ದಿನಾಂಕ ಫಿಕ್ಸ್ ಮಾಡಿಲ್ಲ. ಆ, ಈ ಸದ್ಯಕ್ಕೆ ಈಗ ಆ, ಆ ದಿನಾಂಕ ಫಿಕ್ಸ್ ಮಾಡಿದಾಗ ಖಂಡಿತ ನಿಮಗೆ ಮಾಹಿತಿ ಕೊಡ್ತೀನಿ. ಮುಂಚೆ ಹದಿನಾಲ್ಕು ಲಕ್ಷ ರೂಪಾಯಿ ಇತ್ತಿದು ಫ್ಲ್ಯಾಟು. ಹದಿನಾಲ್ಕು ಲಕ್ಷ ರೂಪಾಯಿ ಸರ್ಕಾರ ನಿಗದಿಪಡಿಸಿತ್ತು. ಆ ಸುಮಾರು ಜನ ಫ್ಲ್ಯಾಟು ಅಲ್ಲೇ ಬುಕ್ಕಿಂಗ್ ಮಾಡಿದ್ದಾರೆ. ಇನ್ನು ಕೆಲವು ಧೂಳಿಮಂಡಲದಲ್ಲಿ ವಾಸವನ್ನು ಇದ್ದಾರೆ, ಎಲ್ಲ ಇದ್ದಾರೆ. ಬಟ್ ಈ ಸ ನಂತರ ಇದು ಸರ್ಕಾರ ಹರಾಜು ಪ್ರಾರಂಭ ಶುರು ಮಾಡಿದೆ. ಇದೇ ಪ್ರಥಮವಾಗಿ two B H A flat ಈ ಸರ್ಕಾರ ಹರಾಜು ಮಾಡ್ತಾ ಇರೋದು. ಮುಂಚೆ ಹದಿನಾಲ್ಕು ಲಕ್ಷ ರೂಪಾಯಿ ಫಿಕ್ಸ್ ಇತ್ತು.
ಡೈರೆಕ್ಟಿಗೆ ಆನ್ಲೈನ್ ಅರ್ಜಿ ಸಲ್ಲಿಸ್ಬೇಕಾಯಿತು. ಬೆಂಗಳೂರು ನಿವಾಸಿಗಳಿಗೆ ಮಾತ್ರ ಆನ್ಲೈನ್ ಅರ್ಜಿ ಸಲ್ಲಿಸ್ಬೇಕಾಯಿತು. ನಂತರ ಓ ನಿಮ್ಮದೆಲ್ಲ ಪ ಅರ್ಜಿ ಪರಿಶೀಲನೆ ನಡೆದು ನಿಮ್ಮದು ಓಕೆ ಆದರೆ ಇಮಿಡಿಯೇಟ್ಲಿ ನೀವು ಮೂರು ಲಕ್ಷ ಕಟ್ಟಬೇಕಾಯಿತು. ಹಂತ ಹಂತವಾಗಿ ಹದಿನಾಲ್ಕು ಲಕ್ಷ ರೂಪಾಯಿ ನೀವು ಮೂರು ಟೈಮಲ್ಲಿ ಕಟ್ಟಬೇಕಾಯಿತು. ಈಗ ಸದ್ಯಕ್ಕೆ ಅದು ಕ್ಯಾನ್ಸಲ್ ಮಾಡಿ ಈಗ ಹರಾಜಿಗೆ ಬಿಟ್ಟಿದ್ದಾರೆ. ಅಂದರೆ ಹರಾಜಿಗೆ ಪ್ರತಿ ಯಾರು ತಗೊಬೋದು, ನೀವು ಬೆಂಗಳೂರು ಅಂತಾರಲ್ಲ, ಎಲ್ಲ ಜಿಲ್ಲೆಯಲ್ಲಿ ಡಿಸ್ಟಿಕಲ್ಲಿ ತಗೊಬೋದು ಅಂತ ತಿಳಿಸ್ತಾ ಇದ್ದಾರೆ. ಇನ್ನೂ ಪಕ್ಕ ಏನು ಅನ್ನೋದು ಸ್ವಲ್ಪ ದಿನದಲ್ಲ ಮಾಹಿತಿ ಸಿಗುತ್ತೆ. ಇದೊಂದು ಸ್ವಲ್ಪ ಬ್ಯುಸಿ ಆರಬೇಕು, ಏನೋ ಈಗ ನಡೀತಾ ಇರುವಂಥ ಚರ್ಚೆ ಸ್ವಲ್ಪ ಬ್ಯುಸಿ ಆಗಬೇಕು. Two B H K flat ಬಗ್ಗೆ ಸಂಪೂರ್ಣವಾಗಿ ನಿಮಗೆ ಡೀಟೇಲ್ಸ್ ಸಿಗುತ್ತೆ ಅಂತಲೇ ನಾನು ತಿಳಿಸ್ತೀನಿ. ಫ್ರೆಂಡ್, ಇನ್ನು ಹೆಚ್ಚಿಗೆ ಹೇಳೋಕ್ಕಾಗಲ್ಲ two B H K flat ಬಗ್ಗೆ, ಏಕೆಂದರೆ ಇನ್ನೂ ಏನೂ ಪ್ರಾರಂಭ ಆಗಿಲ್ಲ. ಸರ್ಕಾರದಿಂದ ನಿರ್ದಿಷ್ಟವಾದಂತಹ ಒಂದು ದರ ಫಿಕ್ಸ್ ಆಗಿಲ್ಲ. ಯಾವ ದಿನಾಂಕದಲ್ಲಿ ಇಷ್ಟು ಬೀಟ್ ಇರುತ್ತೆ, ಇಷ್ಟು ಹರಾಜು ಯಾವ ಟೈಮಲ್ಲಿ ಏನು ಅಂತ ಅವರು ವೆಬ್ಸೈಟಲ್ಲೇ ಬಿಡ್ತೀನಿ ಅಂತ ಹೇಳಿದರೆ, ಆನ್ಲೈನ್ ವೆಬ್ಸೈಟಲ್ಲಿ ಏನು ರಾಜೀವ್ ಗಾಂಧಿ ವಸತಿ ನಿಗಮ ವೆಬ್ಸೈಟಲ್ಲಿ ಬಿಡ್ತೀವಿ, ಪೇಪರ್ಗಳಲ್ಲಿ ಅನೌನ್ಸ್ ಮಾಡ್ತೀವಿ, ಪ್ರತಿಯೊಂದರಲ್ಲೂ ನಾವು ಅನೌನ್ಸ್ ಮಾಡ್ತೀವಿ ಅಂತಲೂ ತಿಳಿಸಿದ್ದಾರೆ. ನಮಗೆ ಆ ಮಾಹಿತಿ ಸಿಗ್ತಾ ಖಂಡಿತ ನಿಮಗೆ two B H K flat ಬಗ್ಗೆ ಮಾಹಿತಿ ಕೊಡ್ತೀನಿ ಅಂತ ಹೇಳ್ತಾ ವೀಡಿಯೋ ಮುಗಿಸ್ತಾ ಇದ್ದೀನಿ. ನಮಸ್ಕಾರ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ.